ಸೂರ್ಯಗ್ರಹಣವಿದ್ರೂ ದಾಂಡೇಲಿ ಜೊಯ್ಡಾದ ರೆಸಾರ್ಟ್ ಹೋಮ್ ಸ್ಟೇಗಳಲ್ಲಿ ಸಾವಿರಾರು ಪ್ರವಾಸಿಗರು ತುಂಬಿಕೊಂಡಿದ್ದಾರೆ. ಸೂರ್ಯಗ್ರಹಣದ ಕಾಲದಲ್ಲಿ ರ್ಯಾಫ್ಟಿಂಗ್, ಬೋಟಿಂಗ್, ಕಯಾಕಿಂಗ್ ಸೇರಿದಂತೆ ಹಲವು ರೀತಿಯ ವಾಟರ್ ಆಕ್ಟಿವಿಟೀಸ್ಗಳನ್ನು ಮಾಡುವ ಮೂಲಕ ಗಮನ ಸೆಳೆದಿದ್ದಾರೆ.
ಸೂರ್ಯಗ್ರಹಣದ ದಿನ ಮಂಗಳವಾರ ಮುಂಜಾನೆಯಿಂದಲೇ ದಾಂಡೇಲಿ ಜೊಯ್ಡಾದಲ್ಲಿ ಎಲ್ಲಾ ರೀತಿಯ ಜಲಸಾಹಸ ಕ್ರೀಡೆಗಳು ನಡೆಯುತ್ತಿದ್ದು, ಈ ಕೇಂದ್ರಗಳಲ್ಲಿ ಜನಜಾತ್ರೆಯಂತೆ ತುಂಬಿಕೊಂಡಿದ್ರು. ಸೂರ್ಯಗ್ರಹಣ ಇರುವ ಸಾಯಂಕಾಲದ ಐದರಿಂದ ಆರು ಗಂಟೆಯ ಸಮಯದಲ್ಲಿಯೂ ಕೂಡ ಗಣೇಶಗುಡಿಯ ಕಾಳಿ ನದಿಯಲ್ಲಿ ವಾಟರ್ ಆಕ್ಟಿವಿಟೀಸ್ ಮಾಡುತ್ತಿರುವ ವಿಡಿಯೋ ಕ್ಲಿಪ್ ಒಂದು ಕರಾವಳಿ ಮುಂಜಾವು ಡಿಜಿಟಲ್ಗೆ ಲಭ್ಯವಾಗಿದೆ. ಈ ಭಾಗದ ರೆಸಾರ್ಟ್, ಹೋಮ್ ಸ್ಟೇಗಳಲ್ಲಿ ವಸತಿ ಇರುವ ಸಾಕಷ್ಟು ಜನರು ಸೂರ್ಯಗ್ರಹಣದ ಸಮಯದಲ್ಲಿಯೇ ಕಾಳಿ ನದಿಯಲ್ಲಿ ಜಲಸಾಹಸ ಕ್ರೀಡೆಗಳನ್ನ ನಡೆಸಿ ಗ್ರಹಣ ಇದು ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದು ಎನ್ನುವ ತಮ್ಮ ಸಂದೇಶವನ್ನ ನೀಡಿದ್ದಾರೆ.
ದೀಪಾವಳಿ ಸಡಗರದ ನಡುವೆಯೇ ಮಂಗಳವಾರ ಹಾದುಹೋಗಿರುವ ಸೂರ್ಯಗ್ರಹಣ ಹಲವರಲ್ಲಿ ಭೀತಿಯನ್ನ ಸೃಷ್ಟಿಸಿದ್ರೆ ಇನ್ನು ಕೆಲವರ ಕುತೂಹಲಕ್ಕೆ ಸಾಕ್ಷಿಯಾಯಿತು.
ಭಟ್ಕಳ ತಾಲೂಕಾ ವ್ಯಾಪ್ತಿಯಲ್ಲಿ ಸೂರ್ಯಗ್ರಹಣ ನಿಮಿತ್ತ ಸರ್ಕಾರಿ ನೌಕರರನ್ನ ಹೊರತುಪಡಿಸಿದ್ರೆ ತಾಲೂಕಿನ ಬಹಳಷ್ಟು ಹಿಂದೂ ಧರ್ಮೀಯರು ಹನ್ನೊಂದು ಗಂಟೆಯ ಒಳಗೆ ಆಹಾರವನ್ನ ಸೇವಿಸಿ ಮನೆಯೊಳಗೆ ಇದ್ದು ಬಿಟ್ಟರು. ಭಟ್ಕಳ ಪಟ್ಟಣದಲ್ಲಿ ಬಹುಸಂಖ್ಯಾತರಾಗಿರುವ ಇಸ್ಲಾಂ ಧರ್ಮೀಯರ ಓಡಾಟವು ಅಷ್ಟಕ್ಕಷ್ಟೇ ಎಂಬಂತೆ ಇತ್ತು. ಭಟ್ಕಳದಲ್ಲಿ ಅರ್ಧಕ್ಕಿಂತ ಅಧಿಕ ಅಂಗಡಿಗಳು ಮಧ್ಯಾಹ್ನದ ನಂತರ ಬಾಗಿಲು ಮುಚ್ಚಿಕೊಂಡವು. ಪರಿಣಾಮವಾಗಿ ಭಟ್ಕಳ ಪ್ರದೇಶದಲ್ಲಿ ಜನವಾಹನ ಸಂಚಾರ ವಿರಳವಾಗಿತ್ತು. ಭಟ್ಕಳ ಪುರಸಭಾ ವ್ಯಾಪ್ತಿಯಲ್ಲಿ ಕೆಲವು ಅಂಗಡಿಗಳು ಬಾಗಿಲು ತೆರೆದುಕೊಂಡಿದ್ರೂ ವ್ಯಾಪಾರ ವಹಿವಾಟು ಎಂದಿನಂತೆ ಇದ್ದಿರಲಿಲ್ಲ. ದೀಪಾವಳಿ ಆಚರಣೆಯ ನಿಮಿತ್ತ ಭಟ್ಕಳ ಪಟ್ಟಣದ ಬೀದಿಗಳಲ್ಲಿ ಹೂ ವ್ಯಾಪಾರಿಗಳು ಗ್ರಾಹಕರಿಗಾಗಿ ಹೊತ್ತು ಮುಳುಗುವುದನ್ನೇ ಕಾಯುತ್ತಾ ಕುಳಿತಿದ್ರು. ಸಂಜೆ ಐದು ಗಂಟೆಯ ನಂತರವಂತೂ ಸದಾ ಜನಜಂಗುಳಿಯಿಂದ ಗಿಜಿಗುಡುತ್ತಿದ್ದ ಭಟ್ಕಳ ಪಟ್ಟಣ ಅಕ್ಷರಶಃ ಮೌನಕ್ಕೆ ಶರಣಾಯಿತು. ಸೂರ್ಯಗ್ರಹಣದ ಕಾರಣದಿಂದ ಮುರುಡೇಶ್ವರ, ಮೂಡಭಟ್ಕಳ, ಚೋಳೇಶ್ವರ ಸೇರಿದಂತೆ ತಾಲೂಕಿನ ಪ್ರಮುಖ ದೇವಾಲಯಗಳಲ್ಲಿ ಬೆಳಿಗ್ಗೆಯ ಪೂಜೆ ನಂತರ ಸಾರ್ವಜನಿಕರಿಗೆ ದರ್ಶನ, ಪೂಜಾ ವಿಧಿವಿಧಾನಗಳಿಗೆ ನಿರ್ಬಂಧವನ್ನ ವಿಧಿಸಲಾಗಿತ್ತು. ಆದರೆ ಇಲ್ಲಿನ ಪ್ರಾಚೀನ ಚೋಳೇಶ್ವರ ದೇವಸ್ಥಾನದಲ್ಲಿ ಸಂಪ್ರದಾಯದಂತೆ ಗ್ರಹಣದ ಅವಧಿಯಲ್ಲಿ ಶಿವಲಿಂಗಕ್ಕೆ ಅಭಿಷೇಕವನ್ನ ಅರ್ಪಿಸಲಾಯಿತು. ಇದಕ್ಕೂ ಪೂರ್ವದಲ್ಲಿ ಮಂಗಳವಾರ ಬೆಳಿಗ್ಗೆ ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತರು ಗ್ರಹಣ ಮೋಕ್ಷಕ್ಕಾಗಿ ಅರ್ಚಕರನ್ನ ವಿಚಾರಿಸುತ್ತಿದ್ದುದು ಕಂಡುಬಂತು. ಸೂರ್ಯಗ್ರಹಣ ಇಲ್ಲಿನ ಮುಸ್ಲಿಮರಲ್ಲಿಯೂ ಧಾರ್ಮಿಕ ಭಾವನೆಯನ್ನ ಉದ್ದೀಪನಗೊಳಿಸುವಂತೆ ಮಾಡಿದ್ದು, ಸೂರ್ಯ ಚಂದ್ರರಿಗೂ ಗ್ರಹಣ ಉಂಟು ಮಾಡುವಷ್ಟು ಶಕ್ತಿಯನ್ನ ಹೊಂದಿರುವ ಅಲ್ಲಾಹುನನ್ನ ನೆನೆದು ಆತನ ಶಕ್ತಿಯನ್ನ ಸ್ಮರಿಸಿಕೊಳ್ಳುತ್ತಾ ಸಾವಿರಾರು ಮುಸ್ಲಿಮರು ಗ್ರಹಣಾರಂಭ ಕಾಲದಲ್ಲಿಯೇ ಸಂಜೆ ಐದು ಹದಿನೈದರ ಸುಮಾರಿಗೆ ಇಲ್ಲಿನ ಜುಮ್ಮಾ ಮಸೀದಿಯಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಮಂಗಳವಾರ ಸಂಜೆ ಆರು ಇಪ್ಪತ್ತೇಳಕ್ಕೆ ಗ್ರಹಣಾವಧಿ ಮುಕ್ತಾಯಗೊಳ್ಳುತ್ತಿದ್ದಂತೆಯೇ ಆಸ್ತಿಕ ಹಿಂದೂ ಧರ್ಮೀಯರು ಸಮುದ್ರ ಸ್ನಾನಕ್ಕಾಗಿ ಕಡಲ ತೀರದತ್ತ ಹೆಜ್ಜೆ ಹಾಕಿದ್ರು. ಪರಿಣಾಮವಾಗಿ ಸಂಜೆ ಏಳು ಗಂಟೆ ನಂತರ ತಾಲೂಕಿನ ಬೆಳಕೆಯಿಂದ ಬೈಲೂರುವರೆಗೂ ಸಮುದ್ರ ತೀರದಲ್ಲಿ ಜನಜಂಗುಳಿ ನಿರ್ಮಾಣವಾಯಿತು. ಗ್ರಹಣ ಮುಕ್ತಾಯದ ನಂತರ ದೇವಾಲಯಗಳಲ್ಲಿಯೂ ದೇವರಿಗೆ ಅಭಿಷೇಕ ಮಾಡಿ ಪೂಜೆಯನ್ನ ಸಲ್ಲಿಸಲಾಯಿತು.
ಹಾಗೆ ಬೆಳಗ್ಗೆ ಅಂದರೆ ನಿನ್ನೆ ದಿವಸದಲ್ಲಿ ತೈಲಾಭಿಷೇಕ ಇದೆಲ್ಲ ಮಾಡಿ ಪೂಜೆ ಮಾಡ್ತೇವೆ. ಮತ್ತು ಇವತ್ತಿನ ದಿವಸದಲ್ಲಿ ರುದ್ರಾಕ್ಷ ಪ್ರತಿ ದಿವಸ ಅದನ್ನೇ ಇಡ್ತಾರೆ. ಅಮೃತ, ರುದ್ರಾಕ್ಷ ಅಭಿಷೇಕ ಮತ್ತು ಮಹಾಪೂಜೆ, ಕಲ್ಪವಾಗಿ ಮಹಾಪೂಜೆ ಆಗ್ತದೆ ಮಧ್ಯಾಹ್ನದಲ್ಲಿ. ನಂತರದಲ್ಲಿ ಗ್ರಹಣ ಕಾಲದಲ್ಲೂ ಕೂಡ ನಾವು ಇಲ್ಲಿ ಮುಂಚಿನಿಂದಲೂ ಒಂದು ಪದ್ಧತಿ ಉಂಟು, ಅಂದರೆ ನೀರನ್ನು ಅಭಿಷೇಕ ಮಾಡುವಂಥ ಒಂದು ಪದ್ಧತಿ ಉಂಟು ಗ್ರಹಣ ಕಾಲದಲ್ಲೂ ಕೂಡ. ಗ್ರಹಣ ಹಿಡಿದ ತಕ್ಷಣ ನಾವು ಕೂಡ ಸ್ನಾನ ಮಾಡಿ, ಅಂದರೆ ನಾವು ಅಭಿಷೇಕವನ್ನು ಮಾಡ್ತೇವೆ ದೇವರಿಗೆ. ನಂತರದಲ್ಲಿ ಗ್ರಹಣ ಬಿಟ್ಟ ನಂತರದಲ್ಲೂ ಕೂಡ ಮತ್ತೆ ಪುನಃ ಸ್ನಾನ ಮಾಡಿ ಆ ಮಹಾಪೂಜೆಯನ್ನು ಮತ್ತೆ ಮಾಡ್ತೇವೆ ನಾವು. ಅದರ ಅನ್ನ ನೈವೇದ್ಯ ಮಾಡುವುದಿಲ್ಲ, ಮಧ್ಯಾಹ್ನದಲ್ಲಿ ಅನ್ನ ನೈವೇದ್ಯ ಮಾಡುವುದಿಲ್ಲ, ಕಾಯಿ ಎಲ್ಲ ಒಡೆದು ನೈವೇದ್ಯ ಮಾಡ್ತೇವೆ. ಸಾರ್ವಜನಿಕ ಪೂಜೆ ಇರುವುದಿಲ್ಲ, ಅಂದರೆ ಪೂಜೆ ಅಂತ ಹೇಳಿ ಇರುವುದಿಲ್ಲ, ಅಭಿಷೇಕ ಮಾಡ್ತೇವೆ, ದೇವರಿಗೆ ನೀರನ್ನು ಅಭಿಷೇಕ ಮಾಡ್ತೇವೆ.
ಸೂರ್ಯಗ್ರಹಣದ ನಡುವೆಯೂ ಮುಂಡಗೋಡ ಪಟ್ಟಣದಲ್ಲಿ ಜನರು ಪೂಜಾ ಸಾಮಗ್ರಿಗಳನ್ನು ಖರೀದಿಸಲು ಮುಗಿಬಿದ್ದ ದೃಶ್ಯ ಕಂಡುಬಂತು.
ಮಂಗಳವಾರ ಬೆಳಿಗ್ಗೆ ಅಂಗಡಿ ಮುಂಗಟ್ಟುಗಳು ತೆರೆದಿದ್ದು, ಮಧ್ಯಾಹ್ನದ ಹೊತ್ತಿಗೆ ಕೆಲ ಅಂಗಡಿ ವ್ಯಾಪಾರಸ್ಥರು ಅಂಗಡಿಗಳನ್ನ ತೆಗೆದು ವ್ಯಾಪಾರ ಮಾಡಿದ್ರೆ ಇನ್ನು ಕೆಲ ವ್ಯಾಪಾರಸ್ಥರು ಅಂಗಡಿಗಳನ್ನ ಬಂದ್ ಮಾಡಿದ್ರು. ದೀಪಾವಳಿ ಸಮಯ ಕಳೆದ ಎರಡು ಮೂರು ದಿನಗಳ ಕಾಲ ಮುಂಡಗೋಡ ಪಟ್ಟಣದಲ್ಲಿ ಮಾರುಕಟ್ಟೆಯಲ್ಲಿ ಜನರು ಮುಗಿಬಿದ್ದು ವ್ಯಾಪಾರವನ್ನ ಮಾಡಿದ್ರು. ಆದ್ರೆ ಸೂರ್ಯಗ್ರಹಣದ ಕಾರಣಕ್ಕಾಗಿ ಮುಂಜಾನೆಯಿಂದ ಮಧ್ಯಾಹ್ನದವರೆಗೆ ವಿರಳವಾಗಿತ್ತು. ಸಂಜೆ ಹೊತ್ತಿಗೆ ಶಿವಾಜಿ ಸರ್ಕಲ್ ಹತ್ತಿರ ಅಂಗಡಿಕಾರರು ಪೂಜಾ ಸಾಮಗ್ರಿಗಳನ್ನ ಖರೀದಿಸುವ ದೃಶ್ಯ ಕಂಡುಬಂತು. ಬೆಳಕಿನ ಹಬ್ಬದ ಹೊತ್ತಲ್ಲೇ ಸೂರ್ಯಗ್ರಹಣ ಗೋಚರವಾಗಿದ್ದರಿಂದ ಪಟ್ಟಣದ ಹಲವಾರು ಅಂಗಡಿಯವರು ಸೋಮವಾರವೇ ತಮ್ಮ ಲಕ್ಷ್ಮೀ ಪೂಜೆ ಕಾರ್ಯವನ್ನ ಮುಗಿಸಿಕೊಂಡಿದ್ರು. ಇನ್ನು ಕೆಲವರು ಮಂಗಳವಾರ ಮುಂಜಾನೆ ಲಕ್ಷ್ಮೀ ಪೂಜೆಯನ್ನ ಮಾಡಿದ್ರು. ಉಳಿದ ಕೆಲವರು ಸೂರ್ಯಗ್ರಹಣ ಮುಗಿದ ನಂತರ ಲಕ್ಷ್ಮೀ ಪೂಜೆ ಮಾಡುತ್ತಿರುವ ದೃಶ್ಯ ಕಂಡುಬಂತು. ಸೂರ್ಯಗ್ರಹಣದ ಹಿನ್ನೆಲೆ ಕೆಎಸ್ಆರ್ಟಿಸಿ ಹಾಗೂ ಖಾಸಗಿ ಬಸ್ಗಳಲ್ಲಿ ಪ್ರಯಾಣಿಕರು ಇಲ್ಲದೆ ಖಾಲಿ ಬಸ್ಸುಗಳು ಓಡಾಡಿದ್ರೆ ಕೆಲವು ಬಸ್ಸುಗಳಲ್ಲಿ ಬೆರಳೆಣಿಕೆಯಷ್ಟು ಪ್ರಯಾಣಿಕರು ಇರುವುದು ಕಂಡುಬಂತು.
ಈ ಸಮಯದಲ್ಲಿ ಭಕ್ತರು ದೇವರ ಧ್ಯಾನ, ಜಪ ಸೇರಿದಂತೆ ವಿವಿಧ ದೈವಿಕ ಕಾರ್ಯವನ್ನು ನಡೆಸಿ ರಾಶಿ ನಕ್ಷತ್ರ ದೋಷವಿದ್ದವರು ಅವರಿಗೆ ಸೂಚಿಸಿದ ಜಪಗಳನ್ನ, ವಸ್ತುಗಳ ದಾನಗಳನ್ನ ಪುರೋಹಿತರಿಗೆ ನೀಡಿ ದೋಷ ಪರಿಹಾರಕ್ಕೆ ಪ್ರಾರ್ಥಿಸಿದರು. ಮುಖ್ಯ ಕಡಲ ತೀರದಲ್ಲಿ ಗ್ರಹಣ ಪುಣ್ಯಕಾಲದಲ್ಲಿ ಪಿತರರಿಗೆ ತರ್ಪಣ, ಪಿಂಡ ಪ್ರದಾನ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಗಳನ್ನ ಪುರೋಹಿತರ ಮುಖೇನ ನೆರವೇರಿಸಿದರು. ಸ್ಥಳೀಯರು ಅಪಾರ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ದರ್ಶನವನ್ನ ಪಡೆದರು. ಕಡಲ ತೀರದಲ್ಲಿ ಜೀವರಕ್ಷಕ ಸಿಬ್ಬಂದಿ ಸಮುದ್ರ ಸ್ನಾನ ಮಾಡುವವರ ಮೇಲೆ ನಿಗಾವನ್ನ ಇಟ್ಟಿದ್ರು. ಗ್ರಹಣದ ಕುರಿತು ಮಹಾಬಲೇಶ್ವರ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯ ಮಹಾಬಲ ಉಪಾಧ್ಯ ಮಾತನಾಡಿ, ಪುಣ್ಯಕ್ಷೇತ್ರದಲ್ಲಿ ಗ್ರಹಣ ಸಂಭವಿಸುವ ವೇಳೆಯೇ ದೇವರ ದರ್ಶನಕ್ಕೆ ಅವಕಾಶವಿರುವುದು ವಿಶೇಷವಾಗಿದ್ದು, ಈ ವೇಳೆಯಲ್ಲಿ ಪೂಜೆ ದೇವರ ದರ್ಶನವನ್ನ ಕೈಗೊಂಡರೆ ಅಧಿಕ ಪುಣ್ಯ ಲಭಿಸುತ್ತದೆ. ಅಲ್ಲದೆ ಪಿಂಡ ಪ್ರದಾನ ತರ್ಪಣದಂತಹ ಕಾರ್ಯವನ್ನ ನೆರವೇರಿಸುವುದರಿಂದ ಮೋಕ್ಷ ಪ್ರಾಪ್ತಿಯೊಂದಿಗೆ ಕುಟುಂಬಕ್ಕೆ ಒಳ್ಳೆಯದಾಗುತ್ತದೆ ಎಂದು ಗ್ರಹಣದ ಮಹತ್ವವನ್ನು ವಿವರಿಸಿದರು.
ಏನು ಕೇಳಿದ್ರೆ, ಎಲ್ಲ ಮನೆಯಲ್ಲಿ ಆಚರಣೆಗಳನ್ನು ಮಾಡುವಂಥದ್ದು, ದೇವಸ್ಥಾನಗಳಲ್ಲಿ ಆಚರಣೆ ಮಾಡುವಂಥದ್ದು ಎರಡಿದೆ. ಊರಿನವರು ಹಾಕೊಂಡು ಏನು ಪ್ರಮುಖವಾಗಿ ಗಣಪತಿ ದೇವಾಲಯ, ಮಹಾಬಲೇಶ್ವರ ದೇವಾಲಯದಲ್ಲಿ ಮತ್ತು ಪಟ್ಟವಿನಾಯಕ ದೇವಸ್ಥಾನದಲ್ಲಿ, ಹಾಗೆ ಹಿತ್ತಲ ಗಣಪತಿ, ಈ ಕೆಲವು ದೇವಸ್ಥಾನಗಳಲ್ಲಿ ಪೂಜೆಗಳಿಗೆ ಇಟ್ಕೊಂಡಿದ್ದಾರೆ. ಆ ಪೂಜೆಗಳಲ್ಲಿ ಎಲ್ಲಿ ಇದೆಯೋ ಅಲ್ಲೆಲ್ಲ ಯಾರು ಪೂಜೆಗಳನ್ನು ಮಾಡ್ತಾರೋ ಈ ಗ್ರಹಣ ಕಾಲದಲ್ಲಿ ಪೂಜೆ ಮಾಡಿದರೆ ಹೆಚ್ಚು ವಿಶೇಷ, ಅದಕ್ಕೆ ಹೆಚ್ಚು ಏನು ಫಲ ಇದೆ ಅನ್ನುವಂಥದ್ದನ್ನು ಇಟ್ಕೊಂಡಿರೋದಕ್ಕೆ ಗ್ರಹಣ ಕಾಲದಲ್ಲಿ ಗ್ರಹಣ ಸ ಏನು ಸ್ಪರ್ಶ ಆಗುವ ಪೂರ್ವದಲ್ಲಿ ಸ್ನಾನ ಮಾಡಿ ಶುಚಿಯಾಗಿ ಆ ದೇವರಿಗೆ ಹೋಗಿ ತಂಬಿಗೆ ನೀರು ಹಾಕಿಬಿಟ್ಟು ಬಿಲ್ವಪತ್ರನೋ ತುಳಸಿನೋ ಹಾಕಿಬಿಟ್ಟು ಅಲ್ಲಿ ಬಂದ್ಕೊಂಡು ಸಮುದ್ರದಲ್ಲಿ ಬಂದು, ಇಲ್ಲಿ ನಮ್ಮಲ್ಲೇ ಸಮುದ್ರ ವಿಶೇಷತೆ ಇದೆ, ಆ ಸಮುದ್ರದಲ್ಲಿ ಬಂದು ಸಮುದ್ರ ಸ್ನಾನ ಮಾಡಿ ಯಾವಾಗ ವರ್ಷಕಾಲ ಈ ಗ್ರಹಣ ಸ್ಪರ್ ಆಯಿತು, ಸ್ಟಾರ್ಟ್ ಆಯಿತು ಅನ್ನುವಂಥ ಒಂದು ಯಾವತ್ತು ಆಯಿತು ಗೊತ್ತಾಯಿತೋ ಅಲ್ಲಿಗೆ ಸ್ನಾನ ಮಾಡಿ ಬಂದು ಜ ಜಪಗಳನ್ನು, ಪಾರಾಯಣಗಳನ್ನು, ತಿಲೋದಕವನ್ನು, ಪಿಂಡ ಪ್ರದಾನವನ್ನು ಮಾಡಿಕೊಂಡು ಪಿತೃಗಳಿಗೆ ತರ್ಪಣವನ್ನು ಬಿಟ್ಟು ಪಿತೃಗಳಿಗೆ ಉದ್ದೇಶವಾಗಿ ದಾನಾದಿಗಳನ್ನು ಮಾಡಿಕೊಂಡು ಅವರು ಈ ಪುಣ್ಯ ಸಂಪಾದನೆ ಮಾಡಿ ಯಾವತ್ತು ಇದು ಏನು ಗ್ರಹಣ ಮುಕ್ತಾಯ ಆಗ್ತದೆಯೋ ಗ್ರಹಣ ಮುಕ್ತಾಯದ ನಂತರದಲ್ಲಿ ಮತ್ತೆ ಏನು ದೇವಸ್ಥಾನಕ್ಕೆ ಬಂದು ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಿ ಮನೆಗೆ ಹೋಗಿ, ಮನೆಯಲ್ಲೂ ಕೂಡ ದೇವಸ್ಥಾನಗಳ ದೇವರು ಇರ್ತದಲ್ಲ, ಆ ದೇವ್ ಮನೆಯಲ್ಲಿ ಗ್ರಹ ದೇವರು ಅಂತ ಹೇಳ್ತಾರಲ್ಲ, ಆ ದೇವರುಗಳಿಗೂ ಪೂಜಾ ಪೂಜೆಯನ್ನು ಮಾಡಿ ಅವರು ದರ್ಭೆಯ ಅಥವಾ ತುಳಸಿ ದಳವನ್ನು ಹಾಕಿ ಈ ಗ್ರಹಣ ಕಾಲದಲ್ಲಿ ದ ಏನು ಯಾವುದೇ ರೀತಿಯಾದಂತಹ ಮೈಲಿಗೆ ಆಗಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಮಾಡ್ತಾರೆ.
ಭಕ್ತರಾದ ಕುಮಾರ್ ಮಾರ್ಕಂಡೇಯ ಮಾತನಾಡಿ, ಗ್ರಹಣ ಸ್ಪರ್ಶದ ಸಮಯದಲ್ಲಿ ಮಂದಿರದಲ್ಲಿ ಪೂಜೆಯನ್ನು ನೆರವೇರಿಸುತ್ತೇವೆ. ಸಮುದ್ರ ಸ್ನಾನ ಕೈಗೊಂಡು ತರ್ಪಣ ವಿಧಿಗಳನ್ನು ನೆರವೇರಿಸುತ್ತೇವೆ. ಸಹಸ್ರಾರು ವರ್ಷಗಳಿಂದ ಈ ಭಾಗದಲ್ಲಿ ಈ ಪದ್ಧತಿ ಇದೆ ಎಂದರು.
ಸೂರ್ಯಗ್ರಹಣ ಕ ಗೃಹಸ್ಥಾಸ್ತ ಗ್ರಹಣ ಅಂತ ಹೇಳ್ತಾರೆ ಇದಕ್ಕೆ. ಈ ಗ್ರಹಣ ಕಾಲದಲ್ಲಿ ಈಗ ನಮ್ಮ ಬಗ್ಗೋಣ ಪಂಚಾಂಗದ ಪ್ರಕಾರ ಮೊದಲಿನಿಂದಲೂ ನಡ್ಕೊಂಡ್ಬಂದಿದೆ. ಈ ಪಂಚಾಂಗದ ಪ್ರಕಾರ ದುರ್ಗಣಿ ದುರ್ಗಣಿತಾರಿತ್ಯ ಪ್ರ ಪಂಚಾಂಗದ ಪ್ರಕಾರ ಈ ಗ್ರಹಣವನ್ನು ಇಂತಿಷ್ಟು ಹೊತ್ತಿಗೆ ಸ್ಪರ್ಶ ಆಗ್ತದೆ ಅಂತೇಳಿ ಹೇಳಿದ್ದಾರೆ. ಐದು ಗಂಟೆ ಮೂವ ಇವತ್ತಿನ ನಮ್ಮ ಗೋಕರ್ಣದ ಅಕ್ಷಾಂಶದ ಪ್ರಕಾರ ಐದು ಗಂಟೆ ಮೂರು ನಿಮಿಷಕ್ಕೆ ಗ್ರಹಣ ಸ್ಪರ್ಶ ಆಗ್ತದೆ. ಈ ಪ ಸ್ಪರ್ಶ ಕಾಲದಲ್ಲಿ ಇಲ್ಲಿನ ಯಾವತ್ತೂ ನಾವೆಲ್ಲ ಭಕ್ತಾದಿಗಳು ದೇವಸ್ಥಾನಕ್ಕೆ ಪೂಜೆ ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿ ನಂತರ ಸಮುದ್ರ ಸ್ನಾನ ಮಾಡಿ ಸಮುದ್ರದಲ್ಲಿ ತರ್ಪಣ ವಿಧಿಗಳ ಪ್ರಕಾರ ಮಾಡ್ತೇವೆ, ತರ್ಪಣಗಳನ್ನು ಕೊಡ್ತೇವೆ. ಆಮೇಲೆ ಆಯಾ ರೀತಿಯ ದಾನಮಾನಗಳನ್ನು ಅವರ ಶಕ್ತಿಯಾನುಸಾರವಾಗಿ ಕೊಟ್ಟು ಅವರವರ ಪುರೋಹಿತರಿಗೆ ಕೂತ್ಕೊಂಡಿರ್ತಾರೆ, ಅವ್ರಿಗೆ ಕೊಟ್ಟು ನಾವು ಸಮುದ್ರ ಸ್ನಾನ ಮಾಡಿ ಮತ್ತು ಪುನಃ ಮನೆಗೆ ಹೋಗಿ ಗ್ರಹಣ ಮೋಕ್ಷ ಪರ್ಯಂತ ಮತ್ತೆ ನಾವು ಪೂಜೆಯನ್ನು ಮಾಡ ಸ್ನಾನ ಮಾಡಿ ಪೂಜೆಯನ್ನು ಮಾಡ್ತೇವೆ. ಇದು ಮೊದಲಿನಿಂದಲೂ ಇನ್ನು ಅನೇಕ ಸಾವಿರಾರು ಸಹಸ್ರಾರು ವರ್ಷ ವರ್ಷಗಳಿಂದ ಬಂದಂಥ ಕ್ರಮ. ಇಲ್ಲಿ ಇಲ್ಲಿ ದೇವಸ್ಥಾನಗಳೆಲ್ಲವೂ ಈ ಸಂದರ್ಭದಲ್ಲಿ ಬಾಗಿಲು ತಕ್ಕೊಂಡಿರ್ತದೆ. ಈ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಬಂದು ವಿಶೇಷ ಪೂಜೆಗಳನ್ನು ಮಾಡಿ ಅವರು ಆರಾಧನೆ ಮಾಡಿಕೊಂಡು ಅನುಷ್ಠಾನವನ್ನು ಮಾಡ್ತಾರೆ. ಈ ಕಾಲದಲ್ಲಿ ಆಯಾ ದೋಷಗಳಿದ್ರೆ, ಅವರ ರಾಶಿ ನಕ್ಷತ್ರ ದೋಷಗಳಿದ್ರೆ ಜಪಗಳನ್ನು ಹೇಳಿದ್ದಾರೆ. ಆಯಾ ಜಪಗಳನ್ನು ಮಾಡಿ ಅವರು ಪಾಪವನ್ನು ನಿವಾರಣೆ ಮಾಡಿಕೊಂಡು ಹರಕೆಯನ್ನು ಒಪ್ಪಿಸ್ತದೆ, ಪ್ರಾರ್ಥನೆಯನ್ನು ಮಾಡ್ತಾರೆ.
Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.